ಗಂಧದ ಕರಡಿಗೆಯಲ್ಲಿ ಒಳ್ಳೆ ಗೊಂಬೆಯಾಗಿ ಕುಂತವನು.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು.
ಅಲ್ಲಿ ಮನೆಗೆ ಹನುಮಿ ಅಂತ ಒಬ್ಳು ಬರ್ತಾ ಇದ್ಲು ಅಲ್ಲಿ ಹಳ್ಳಿಯವಳು. ಅವಳು ಒಂದು ಹಾಡು ಹೇಳೋಳು, ಒಳ್ಳೆಯ ಕಾಳೆಲ್ಲ ಶರ್ಮಲ ಗೆಜ್ಜೆಯಾಗಿ ಗುರ್ಮಲ ಗೆಜ್ಜೆಯಾಗಿ. ನೃತ್ಯ ತುಂಬಾ ಇಷ್ಟ ನನಗೆ. ನೀವು ನನ್ನ ರಾಜ್ಕುಮಾರ್ ಹಾಡುಗಳಲ್ಲಿ ಅನೇಕ ನೃತ್ಯದ ಲಯಗಳೆಲ್ಲ ಇದೆ. ಮೇಡಮ್ ಸೀರೆ ನೋಡ್ರೋ, ಮೇಡಮ್ ಜಡೆ ನೋಡ್ರೋ ಅಂತೆಲ್ಲ ಹೇಳೋರು.
ಯಾರಿವಳ್ಯಾರಿವಳ್ಯಾರಿವಳು ಬಿಡುಗಣ್ಣಲ್ಲೇ ಜೀವವ ಹೀರುವಳು.
ಅಮ್ಮ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹೀಗೆ ಸೂಪರ್. ಮನೆಯಲ್ಲೇ ಮನೆಯೇ ಮಂತ್ರಾಲಯ.
ಮೊಟ್ಟ ಮೊದಲು ನಾವು ನಿಮ್ಮ ದೊಡ್ಡ ಅಭಿಮಾನಿಗಳು. ನಮ್ಮನ್ನ 90ರ ದಶಕದಲ್ಲಿ, 2000 ದಶಕದಲ್ಲಿ ನಮ್ಮನ್ನ ಕೇಳುವ ಪ್ರಪಂಚದ ತೆರ್ಕೊಟ್ಟಿರ್ತಾವು. ಅದಕ್ಕೆ ಬಹಳ ಧನ್ಯವಾದ ನಿಮಗೆ ಕನ್ನಡಿಗರ ಪರವಾಗಿ, ಕಲಾ ಮಾಧ್ಯಮದವ್ರ ಪರವಾಗಿ.
ನಿಮಗೂ ಕೂಡ ಧನ್ಯವಾದ. ನೀವು ಕೇಳಿದ್ರಲ್ಲ ನಮ್ಮ ಹಾಡುಗಳನ್ನ ಅಂತ. ನಾನು ಈಗ ಟಿ ನರಸೀಪುರ ತಾಲೂಕಿಗೆ ಸೇರಿದಂತಹ ಬಿಳಿಜಗ್ಲಿ ಮೋಳೆ ಅಂತ, ಈಗ ಮಳವಳ್ಳಿಗೆ ಸೇರಿದೆ. ಮೊದಲು ಅದು ಮೈಸೂರು ತಾಲೂಕು ಜಿಲ್ಲೆಗೆ ಸೇರಿತ್ತು. ಅಲ್ಲಿ ಬಿಳಿಜಗ್ಲಿ ಮೋಳೆ ಅಂತ ಹೇಳಿ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಹುಟ್ಟಿದ್ದು. ದೊಡ್ಡ ಮನೆ. ನಾನು ಹುಟ್ಟಿದಾಗ ಅಲ್ಲಿ ದೀಪ ಇರಲಿಲ್ಲ, ಅಂದರೆ ವಿದ್ಯುತ್ ದೀಪಗಳಿರಲಿಲ್ಲ, ರಸ್ತೆಗಳಿರಲಿಲ್ಲ, ಬಸ್ಸುಗಳೇ ಬರ್ತಾ ಇರಲಿಲ್ಲ. ಅವಾಗೆಲ್ಲ ಗಾಡೀಲಿ ಹೋಗೋದು. ತುಂಬ ಹಳ್ಳಿ ಅಂದರೆ ಹಳ್ಳಿಯೇ ಅಂತ ಹಳ್ಳಿಲಿ ನಾನು ಹುಟ್ಟಿದ್ದು. ರಾಮಾನುಜರ ಹುಟ್ಟಿದಬ್ಬ ದಿವಸ ನಾನು ಹುಟ್ಟಿದೆ. ನಾನು ಹುಟ್ಟಿದ ದಿವಸ ಮನೇಲಿ ತುಂಬ ಜನ ಇದ್ರಂತೆ. ನಮ್ಮ ತಾಯಿಯವರು ಇದ್ದಾರೆ ಈಗಲೂ, ಅವರು 87 ಇದ್ದಾರೆ, 87 ವರ್ಷ. ನಮ್ಮ ತಾಯಿಯವರು ಎಲ್ಲ, ಅವರು ಎಲ್ಲ ಸಾಹಿತ್ಯ ಕಲೆ ಅಂತೆಲ್ಲ ತುಂಬ ವಿಶೇಷವಾದಂತಹ ಆಸಕ್ತಿ ಇರೋರು. ನನಗೆ ನಮ್ಮ ತಾಯಿಯವರೇ ಈ ಒಂದು ಕಲೆಗೆ ಬರೋಕ್ಕೆ ಬಹುಮಟ್ಟಿಗೆ ಕಾರಣ. ಈ ಸಂಗೀತ ಸಾಹಿತ್ಯಕ್ಕೆ ನನ್ನ ಪ್ರವೇಶ, ನನ್ನ ಅಧ್ಯಯನ, ನನ್ನ ಸಾಧನೆ ಎಲ್ಲದಕ್ಕೂ ಕೂಡ ನನ್ನ ತಂದೆ ತಾಯಿಗಳು ಬಹುಮಟ್ಟಿಗೆ ಕಾರಣ.
ಮಂಗಳಾರತಿ ಬೆಳಗಿರೋ ಮಾದೇವಂಗೆ ಹೂವ ಚೆಲ್ಲಾಡ ಬನ್ನಿರೋ.
ಬಾಲ್ಯದಲ್ಲಿ ನನಗೆ 3 ವರ್ಷದಿಂದ ನೆನಪು, 3 ವರ್ಷ ಚಿಕ್ಕವಳಾದಾಗಿಂದ ನೆನಪು. ಅಲ್ಲಿ ನೀವು ತಲಕಾಡು ಅಂತ ನೀವು ಕೇಳಿರ್ಬೋದು. ನಾನು ಹುಟ್ಟಿದ್ದು ನನ್ನ ಬಿಳಿಜಗ್ಲಿ ಮೋಳೆಯಲ್ಲಿ. ಆಮೇಲೆ ತಲಕಾಡಲ್ಲಿ ನಾವು ಒಂದು ಮನೆ ಮಾಡಿ ಅಲ್ಲಿದ್ವಿ. ನನಗೆ ಒಬ್ಬ ಅಣ್ಣ, ಇಬ್ಬರು ತಂಗಿಯರು. ಮೊದಲನೇ ತಂಗಿ ಹುಟ್ಟಕ್ಕೆ ಮುಂಚೆ ನನಗೆ 3 ವರ್ಷ. ಆಗ ತಲಕಾಡಲ್ಲಿ ನೀವು ನೋಡಿರ್ಬೋದು, ಬರೀ ಮರಳುಗುಡ್ಡೆ. ಅಲ್ಲಿ ಕೀರ್ತಿನಾರಾಯಣ ದೇವಸ್ಥಾನ, ವೈದ್ಯನಾಥೇಶ್ವರ ದೇವಸ್ಥಾನ ತುಂಬ ಇತ್ತು. ನಾನು ಅಕ್ಕಪಕ್ಕ ಮಕ್ಕಳ ಜೊತೆ ನಾನು ಆಟಾಡೋಕ್ಕೆ ಹೋಗ್ತಾ ಇದ್ದೆ. ಒಂದು ನನಗೆ ನೆನಪಂದರೆ, ಈ ರಥೋತ್ಸವ ಆಗ್ಬೇಕಾದ್ರೆ ಬೇರೆ ಊರಿಂದ ಜನಗಳೆಲ್ಲ ಬರ್ತಾರೆ. ಆಗ ನಾನು ಹೋಗ್ತಾ ಇದ್ದೆ ಅವ್ರ ಜೊತೆ, ಪಕ್ಕದ ಮನೆಯವ್ರ ಜೊತೆ ಹೋಗ್ತಾ ಇದ್ದೆ. ನಮ್ಮ ಅಣ್ಣ 6 ವರ್ಷ, ನನಗೆ ನಮ್ಮ ಅಣ್ಣಗೆ 3 ವರ್ಷ ವ್ಯತ್ಯಾಸ. ಆಗೆಲ್ಲ ನಮಗೆಲ್ಲ ಹಳ್ಳಿಯಲ್ಲಿ ಚಿಕ್ಕ ಅಕ್ಕಪಕ್ಕದ ಮಕ್ಕಳ ಜೊತೆ ನಾನು ಆಟ ಆಡ್ಕೊಂಡು ಹೋಗಿದ್ದೆ. ಅವಾಗೆಲ್ಲ ನಮಗೆ ಸ್ಕೂಲ್ಗೆ ಸೇರಿಸೋಕ್ಕೆ 6 ವರ್ಷ ಆಗಬೇಕಿತ್ತಲ್ಲ, ಯಾವ ಸ್ಕೂಲ್ಗೂ ಸೇರಿರಲಿಲ್ಲ. ಆಗ ಹೋದಾಗ ಅಲ್ಲಿ ಒಬ್ಬ ಮುದುಕ, ಪಾಪ ವಯಸ್ಸಾದಂತಹ ಮುದುಕರು, ಅವರು ನನಗೆ ತುಂಬ ಹಸುವಾಗ್ತಾ ಇದೆ, ಯಾರಾದ್ರು ಊಟ ಕೊಡಿ ಊಟ ಕೊಡಿ ಅಂತ ಕೇಳ್ತಾಯಿದ್ರು. ಯಾರೂ ಅದಕ್ಕೇನು ಉತ್ತರ ಕೊಡ್ತಾ ಇರಲಿಲ್ಲ. ನಾನು ತಾತ ಬನ್ನಿ ನಮ್ಮ ಮನೆ ಕರ್ಕೊಂಡು ಹೋಗ್ತೇನೆ ಅಂತ ಅವ್ನು ಕರ್ಕೊಂಡು ಬಂದೆ.
ಕರ್ಕೊಂಡು ಬಂದೆ. ಬಂದಾಗ ಅಮ್ಮ ಹೇಳಿದ್ರು, ಅಯ್ಯೋ 10 ಗಂಟೆ ಆಗೋಯ್ತಲ್ಲ. ಆವಾಗ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಇವತ್ತು ಅಂದರೆ, ರಾತ್ರಿ ಅನ್ನ ಮಿಕ್ಕಿದ್ರೆ ಅದಕ್ಕೆ ನೀರು ಹಾಕಿ ಇಡ್ತಾರೆ. ಫ್ರಿಜ್ಗಳೆಲ್ಲ ಉಪಯೋಗಿಸ್ತಾ ಇರಲಿಲ್ಲ. ಇವಾಗ ಫ್ರಿಜ್ ಅನ್ನೋ ಕಲ್ಪನೆ ಹೊಸದು. ಆವಾಗ ನೀರು ಹಾಕಿಟ್ಟು ಬೆಳಿಗ್ಗೆ ಆ ನೀರು ತೆಗೆದು ಅನ್ನನ ಮೊಸರನ್ನ ಕಲಸಿ ಊಟ ಮಾಡುವಂಥದ್ದು ತುಂಬ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ನೀರು ಹಾಕಿದ ಅನ್ನ ತುಂಬ ಒಳ್ಳೆ ತಂಪು ಅಂತ ಹೇಳ್ತಾರೆ. ಆಗ ನನಗೆ ಮನೆಗೆ ನಮ್ಮ ತಾಯಿ ಹೇಳಿದ್ರು, ಅನ್ನಕ್ಕೆ ನೀರು ಹಾಕ್ಬಿಟ್ಟಿದ್ದೀನಲ್ಲ ಅಂತ. ಆಗ ಪಾಪ ಆ ತಾತ, ಇಲ್ಲ ಪರವಾಗಿಲ್ಲಮ್ಮ ಕೊಡಿ, ನಾನು ಊಟ ಮಾಡಿ 3 ದಿವಸ ಆಯಿತು ಅಂತಂದರು. ಪಾಪ ಎಲ್ಲೋ ಊರಿಂದ ಊರಿಂದ ಹೋಗಿ ಬಂದವರು ಏನೋ ಗೊತ್ತಿಲ್ಲ. ಅವತ್ತು ಊಟ ಮಾಡಿದ್ರು. ಊಟ ಮಾಡಿ ನಮ್ಮ ಮನೇಲೇ ಮಲಗಿದ್ರು. ಮಾರನೇ ದಿವಸ ಬೆಳಗ್ಗೆ ಅವರು ಹೋದರು. ಹೋಗೋಕ್ಕೆ ಮುಂಚೆ ಅವರು ತುಂಬ ಸಂತೋಷಪಟ್ಟರು, ಎಷ್ಟು ಒಳ್ಳೆಯ ಮಗು ನೋಡಿ, ಅಷ್ಟು ಜನ, ಸಾವಿರಾರು ಜನ, ನೂರಾರು ಜನ ಅಲ್ಲಿದ್ದರು, ಯಾರೂ ಕೂಡ ನನಗೆ ಮನೆಗೆ ಬಾ ಊಟ ಕೊಡ್ತೀನಿ ಅಂತ ಹೇಳಿಲ್ಲ, ಆದರೆ ಈ ಮಗು ನಾನು ಕರ್ಕೊಂಡು ಬಂತಲ್ಲ ಅಂತ ಎಲ್ಲ ಹೇಳಿದ್ರು. ನನ್ನ ತಂದೆ ತಾಯಿ ಹತ್ರ ಮಾತಾಡಿದ್ರು. ಬೆಳಿಗ್ಗೆ ಅವ್ರು ಹೋಗೋಕ್ಕೆ ಮುಂಚೆ ನಮ್ಮ ತಾಯಿಯವರು ಮನೆಗೆ ಯಾರು ಬಂದರು ನಮ್ಮ ನಮಸ್ಕಾರ ಮಾಡೋ ಪದ್ಧತಿ, ನಮ್ಮನ್ನು ನಮಸ್ಕಾರ ಮಾಡ್ತಿದ್ರು. ನಾನು ನಮ್ಮ ಅಣ್ಣ ಇಬ್ಬರು ನಮಸ್ಕಾರ ಮಾಡಿದ್ವಿ. ನನಗೊಂದು ಪುಸ್ತಕ ಕೊಟ್ಟರು. ಅದು ಪುರಂದರದಾಸರ ಒಂದು ಗೀತೆಗಳಿರುವಂಥ ಒಂದು ಪುಸ್ತಕ. ನಾನು ಯಾಕೆ ಈ ವಿಷಯವನ್ನು ಇನ್ನೂ ನನ್ನ ಲೈಫಲ್ಲಿ ನಾನು ಮರೀದೆ ಇಟ್ಕೊಂಡಿದ್ದೀನಿ ಅಂದರೆ, ಬಹುಶಃ ಆ ತಾತ ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ರ ಹೆಸರು ಮುಖನೂ ನೆನಪಿಲ್ಲ, ಆದರೆ ಅವರು ನಿಲುವು ನೆನಪಿದೆ ನನಗೆ. ನೀಳವಾಗಿ ಎತ್ತರವಾಗಿದ್ದರು, ಸ್ವಲ್ಪ ಸಣ್ಣಾಗಿದ್ದರು. ಅವರು ಆ ಪುಸ್ತಕ ಒಂದು ಕೊಟ್ಟರು. ಅದರಲ್ಲಿ ಒಂದು ಪುರಂದರದಾಸರ ಒಂದು 20-25 ಹಾಡುಗಳಿದ್ವು, ಒಂದು ಪುಟ್ಟ ಪುಸ್ತಕ. ಅದನ್ನು ಕೊಟ್ಟು ನನಗೆ ಆಶೀರ್ವಾದ ಮಾಡಿ ಹೋದರು. ಬಹುಶಃ ನನ್ನ ಈ ಸಂಗೀತ ಪಯಣದ ಮೊದಲನೆಯ ನಾಂದಿ ಅಲ್ಲಿಂದ ಪ್ರಾರಂಭ ಆಗಿರಬೇಕು ಅಂತ ನನಗೆ ಅನಿಸದೆ.
ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರರಿ ಮ್ಯಾಲೆ.
ನನಗೆ ಚಿಕ್ಕ ವಯಸ್ಸಿಂದ ಹಾಡೋದು ಆಸಕ್ತಿ. ನಮ್ಮ ತಾಯಿಯವರು ಹಾಡೆಲ್ಲ ಹಾಡೋರು ಮನೇಲಿ, ಸಾಯಂಕಾಲ ಭಜನೆ ಮಾಡೋರು, ಸ್ತೋತ್ರ ಹೇಳೋರು ಮನೇಲಿ. ನಮ್ಮ ಅಜ್ಜಿ ರಂಗಲಕ್ಷ್ಮಿ ಅಂತ, ನಮ್ಮ ತಾಯಿಯವರ ತಾಯಿ ರಂಗಲಕ್ಷ್ಮಿ ಅಂತ ಅವ್ರ ಹೆಸರು. ಅವರು ಆಗಲೇ ಸಂಗೀತ ಶಾಸ್ತ್ರ, ಸಂಗೀತ ಬಯಲೆ ನುಡ್ಸೋರು, ಹಾಡೋರು. ನಮ್ಮ ತಾಯಿಯವರು ಅನೇಕ ಹಾಡುಗಳನ್ನ ಬರೆದಿದ್ದಾರೆ, ಸಂಪ್ರದಾಯ ಹಾಡುಗಳು ಅಂತ ನೀವು ಕೇಳಿರ್ಬೋದು. ಆ ಸಂಪ್ರದಾಯ ಹಾಡುಗಳೆಲ್ಲ ಬರೆದಿದ್ದಾರೆ. ನನಗೆ ನಮ್ಮ ತಾಯಿ ಹಾಡೋಲ್ಲ ಚಿಕ್ಕ ವಯಸ್ಸಲ್ಲೇ ಸುಮ್ಮನೆ ಕರಗತ, ಎಲ್ಲಿ ಹೋದರೆ ಅಲ್ಲೇ ನಾವು ಹಾಡು ಕಲ್ತ್ಕೊತಾ ಇದ್ವಿ. ಆಮೇಲೆ ಹಳ್ಳಿಗಳಲ್ಲಿ ರಾಮಂದಿರ ಅಂತ ಇರುತ್ತೆ ನೋಡಿ, ಶನಿವಾರ ಅಲ್ಲಿ ಹೋಗಿ ಭಜನೆ ಮಾಡ್ತಾ ಇದ್ವಿ. ನಮ್ಮ ತಂದೆಯವರ ತಂದೆ ದೇವನೂರು ಅಂತ, ಕಡೂರು ಹತ್ರ ದೇವನೂರು ನರಸಿಂಹಾಚಾರ ಅಂತ.
ಕಡೂರು ಇಲ್ಲಿ ತರೀಕೆರೆ ಕಡೂರು,
ಹೌದು, ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್.
ಚಿಕ್ಕಮಗಳೂರು ಕಡೂರು.
ಹಾಂ, ಅಲ್ಲಿಯವರು ನಮ್ಮ ತಾತ, ನಮ್ಮ ತಂದೆಯ ತಂದೆ, ಅವರು ಸಂಸ್ಕೃತ ವಿದ್ವಾಂಸರು. ಅವರು ಮೈಸೂರು ಅರಸರ ಆಸ್ಥಾನದಲ್ಲಿ ಸಂಸ್ಕೃತ ವಿದ್ವಾಂಸರಾಗಿದ್ದರು ಅಂತೆ. ನಾನು ನಮ್ಮ ತಾಯಿನೇ ನೋಡಿರಲಿಲ್ಲ. ಅಂದರೆ ನಮ್ಮ ತಂದೆಯ ಚಿಕ್ಕ ವಯಸ್ಸಿನಲ್ಲೇ ಅವರು ತಂದೆ ತಾಯಿ ಇಬ್ಬರು ಹೋಗ್ಬಿಟ್ರು. ಹಾಗಾಗಿ ಒಳ್ಳೆಯ ಸಂಸ್ಕೃತ ವಿದ್ವಾಂಸರು ಅಂತ ನಮ್ಮ ತಂದೆಯವರು ಹೇಳೋರು. ನಮ್ಮ ತಂದೆ 10 ವರ್ಷ ಇದ್ದಾಗ ಅವರ ತಂದೆ, 6 ವರ್ಷ ಇದ್ದಾಗ ತಾಯಿ ಹೋಗ್ಬಿಟ್ರಂತೆ ಅವ್ರಿಗೆ. ಹಾಗಾಗಿ ಹೆಚ್ಚು ವಿವರಗಳಿಲ್ಲ. ಆದರೆ ಆ ಒಂದು ಕಾಲದಲ್ಲಿ ನಮ್ಮ ಅಜ್ಜ ಇದ್ರಂತೆ, ಅರಸರ ಆಸ್ಥಾನದಲ್ಲಿ ಇದ್ರಂತೆ. ಯಾರೇ ಅರಮನೆಗೆ ಹೊಸಬ್ರು ಬಂದರೆ ನಮ್ಮ ತಾತವನ ಹತ್ರ ಅವ್ರ ಬಗ್ಗೆ ಅವರಿಂದ ಸ್ವಾಗತ ಬಯಸೋಕೆ ಹೇಳೋರಂತೆ.
ಹ್ಮ್
ಅವರು ಅವ್ರ ಬಗ್ಗೆ ತಕ್ಷಣ ಒಂದು ಸಂಸ್ಕೃತ ಶ್ಲೋಕ ಬರೆದು ಅವರಿಗೆ ಆಗೆಲ್ಲ ಗೌರವ, 2 ನಿಂಬೆಹಣ್ಣು ಅವ್ರ ಕೈಗೆ 2 ನಿಂಬೆಹಣ್ಣು ಕೊಟ್ಟು ಅವ್ರನ್ನ ಬರಮಾಡ್ಕೊಳ್ತಾ ಇದ್ರಂತೆ.
ಹ್ಮ್
ನರಸಿಂಹಾಚಾರ್ಯ ಸ್ವಾಮಿಗಳೇ ತಾವು ಬನ್ನಿ ಅಂತ ಹೇಳೋರಂತೆ ಅರಸರು.
ಹ್ಮ್ ಹ್ಮ್
ನಮ್ಮ ತಂದೆಯವರು ಹೇಳ್ತಾರೆ, ನಮ್ಮ ತಂದೆ ಚಿಕ್ಕವರಾಗಿದ್ದಾಗ ಹೇಳ್ತಾಯಿದ್ರು. ನಮ್ಮ ತಾಯಿ, ತಂದೆ ತಾಯಿ ಎಲ್ಲ ಕೂಡ ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಒಲವಿದ್ದವರು.
ಹ್ಮ್
ಹಾಗಾಗಿ ನಾನು ಹೀಗೆ ನನ್ನ ಪಯಣದ ಮೊದಲ ಒಂದು ನಾಂದಿ ಅಂದರೆ ಬಹುಶಃ ನನಗೆ ಅನ್ಸೋದು ಆ ತಾತ ಅಂತ ಹೇಳಿದ್ನಲ್ಲ, ಯಾವ ಪುರಂದರದಾಸರೇ ಬಂದಿದ್ರೋ ಗೊತ್ತಿಲ್ಲ. ಆ ಒಂದು ಅದೊಂದು ನನ್ನ ಜೀವನದಲ್ಲಿ ನಾನು ಎಷ್ಟೇ ಮೇಲೆ ಹೋದರೂ, ಎಷ್ಟೇ ಯಶಸ್ಸು ತಗೊಂಡ್ರು, ಅಥವಾ ಎಷ್ಟೇ ಒಂದು ಸಾಧನೆ ನನಗೆ ಪುರಸ್ಕಾರ ಆದರೂ ಕೂಡ ನನಗೆ ಆ ದಿನ ನನಗಿನ್ನೂ ಕೂಡ ನೆನಪಾಗತ್ತೆ.
ಬನದಿ ಹುದುಗಿ ಕುಳಿತು ಟೂವಿ ಟೂವಿ ಕರದವ, ಸೂವಿ ಸೂವಿ ಅಂದವ.
ವರದನಹಳ್ಳಿ ಅಂತ ಹಳ್ಳಿಗೆ ನಮ್ಮ ತಾಯಿಯವ್ರು ಕರ್ಕೊಂಡು ಹೋದರು. ನಾನು ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಆಗ 6ನೇ ವರ್ಷಕ್ಕೆ ಶಾಲೆಗೆ ಸೇರಿಸ್ಬೇಕಿತ್ತು. ಆದ್ರೆ ನಮ್ಮಮ್ಮ ಕರ್ಕೊಂಡು ಹೋದ್ರು ನನ್ನ ಒಂದು ಶಾಲೆಗೆ. ಕರ್ಕೊಂಡು ಹೋದರೆ ಆ ಹಳ್ಳಿಲಿ ಹೇಗಿತ್ತು ಅಂದರೆ ಒಂದೇ ಒಂದು ಕೋಣೆಯಲ್ಲಿ ಅನೇಕ ಮಕ್ಕಳು ಕೂತಿದ್ರು. ಅಲ್ಲಿ ವಿಭಜನೆ ಇರಲಿಲ್ಲ. 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು, 4ನೇ ಕ್ಲಾಸು ಏನೂ ಇರಲಿಲ್ಲ.
ಇಲ್ಲ, ಎಲ್ಲ ಒಟ್ಟಿಗೆ.
ಮತ್ತು ಏನು ಎಲ್ಲ ಒಟ್ಟಿಗೆ ಕೂತಿದ್ರು. ನಾನು ಹೀಗೆ ಕಾಲಿಟ್ಟೆ, ನನಗೆ ಇಷ್ಟ ಆಗಲಿಲ್ಲ. ನಮ್ಮ ತಾಯಿ ಹತ್ರ ನಾನು ಈ ಸ್ಕೂಲ್ಗೆ ಹೋಗಲ್ಲ, ನಾನು ಈ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡಿ ವಾಪಸ್ ಬಂದ್ಬಿಟ್ಟೆ. ನನಗೆ ನೆನಪಿದೆ, ಹಠ ಮಾಡದೆ ಹೋಗಲಿಲ್ಲ ಅಂತೆಲ್ಲ ನೆನಪಿದೆ. ಆದರೆ ಆಮೇಲೆ ಮನೇಲೇ ನಂಗೆ ಅಮ್ಮ ಸಂಗೀತ, ಸಾಹಿತ್ಯ, ಅಕ್ಷರಾಭ್ಯಾಸ, ಭಿನ್ನರಾಶಿ ಎಲ್ಲ ಆಗಲೇ ನಮ್ಮಮ್ಮ ಹೇಳ್ಕೊಡೋರು ನಮ್ಮ ಮನೆಗೆ.
ಹೌದಾ?
ಹ್ಞೂ, ನಾನು ಶಾಲೆಗೆ ಹೋಗಲೇ ಇಲ್ಲ. ನಮ್ಮ ತಲಕಾಡಲ್ಲಿ ಆಗಲಿ, ಎಲ್ಲೂ ಅಲ್ಲಿ ಬಿಳಿಜಗಲಿ ಮೋಳೆ ಆಗಲಿ, ಅಲ್ಲಿ ಕರ್ಕೊಂಡು ಹೋಗಿದ್ರು ತಾಯಿ, ಎಲ್ಲೂ ಶಾಲೆಗೆ ಸೇರ್ಕೊಳ್ಳೇ ಇಲ್ಲ. ಅದಾದಮೇಲೆ ನನ್ನ ಎರಡನೇ ತಂಗಿ ಬಾಣಂತನಕ್ಕೆ ಯಾಕೆ ನಾನು ಶಾಲೆಗೆ ಹೋಗಲಿಲ್ಲ ಅಂದರೆ, ನಮ್ಮ ತಾಯಿಯವರು ಒಂದೊಂದು ಅವ್ರು ನಮ್ಮ ತಾಯಿಯವ್ರಿಗೆ ಚಿಕ್ಕವರಾದಾಗ ಅಂದರೆ ಅವ್ರಿಗೆ 21 ವರ್ಷ ಆದಾಗ ಅವ್ರ ತಾಯಿ ಹೋಗ್ಬಿಟ್ರು. ಆಗ ಈ ಮಕ್ಕಳ ಬಾಣಂತನಕ್ಕೆ ನನ್ನ ತಂಗಿ ಇಬ್ಬರು ಬಾಣಂತನಕ್ಕೆ ಒಬ್ಬೊಬ್ಬರು ಅಕ್ಕನ ಮನೆಗೆ ಅವ್ರು ಹೋಗೋರು. ಅವ್ರು ಎಲ್ಲೆಲ್ಲಿ ಹೋಗ್ತಾಯಿದ್ರು ಅವರಿಂದ ನಾವು ಹೋಗ್ತಾಯಿದ್ವಿ. ಅವ್ರು ಅಮ್ಮನಿಂದ ಹೋಗಲೇಬೇಕಲ್ಲ ನಾವು 3 ವರ್ಷ. ಆಗ ನಮಗೆ ಯಾವ ಶಾಲೆ ಸೇರ್ತೀರಾ, ಹೋದರೆ ಬಾಣಂತನ ಅಂದರೆ ಒಂದೊಂದು ವರ್ಷ. ಹಾಗಾಗಿ ಎಲ್ಲೂ ನಾವು ಹೋಗ್ತಾನೆ ಇಲ್ಲ. ನಂಗೆ ಮನೇಲೇ ಅಮ್ಮ ಹೇಳ್ಕೊಡೋರು. ನನಗೆ ನನ್ನ ಹಳ್ಳಿ ಶಾಲೆ ನನಗೆ ಇಷ್ಟ ಆಗಲಿಲ್ಲ. ಅಲ್ಲಿ ವರದನಹಳ್ಳಿಗೆ ಹೋದ್ನಲ್ಲ, ಆಗ ನನಗೆ 6ನೇ ವರ್ಷ, ತುಂಬ 7ನೇ ವರ್ಷ. ಅಲ್ಲಿ ಮನೆಗೆ ಹನುಮಿ ಅಂತ ಒಬ್ಬಳು ಬರ್ತಾಯಿದ್ಲು ಅಲ್ಲಿ ಹಳ್ಳಿಯವಳು. ಅವಳು ಒಂದು ಹಾಡು ಹೇಳೋಳು. ಅದು ಎಷ್ಟು ಚಂದ ಅಂದರೆ ಒಂದೇ ಉಸಿರು ಅದು ಹಾಡಲ್ಲಿ ತಗೊಳಂಗಿಲ್ಲ.
ಮಧ್ಯೆ ಉಸಿರು ತಗೊಳಂಗಿಲ್ಲ.
ಬಹುಶಃ ಪ್ರಾಣಾಯಾಮ ಅನ್ನೋದು ಆ ಹಾಡಲ್ಲಿ ಇತ್ತು ಅನ್ಸುತ್ತೆ.
ಹೌದಾ?
ಬೆಳದಿಂಗಳು ಬೆಳಕಿನ ಹಾಗೆ ನಮ್ಮಣ್ಣ ಉಳ್ಳಿಯ ಚೆಲ್ಲಲೋದ, ಉಳ್ಳಿಯ ಕಾಳೆಲ್ಲ ಸರ್ಮಲ ಗೆಜ್ಜೆಯಾಗಿ ಗುರ್ಮಲ ಗೆಜ್ಜೆಯಾಗಿ, ಆರಮ್ಮ ಗೌರಂಗೆ ಅವಳದ ಕೈ ತಟ್ಟೆ, ಮಾಯ್ಕಾರ ನಮ್ಮಣ್ಣ ನೋಲ್ಬೇಟೆಗೆ ಹೋಗೋಣ ಬಾರಕ್ಕ ಬೆಳದಿಂಗಳಿಗೆ.
ಈ ಹಾಡು ನೋಡಿ, ಇದು ಈಗ ನಾನು ಬ್ರೀತ್ ತೊಗೊಂಡಿದ್ದೀನಿ, ಯಾಕಂದ್ರೆ ನನಗೆ ಆವಾಗ ಹಾಗೆ ಹಾಡ್ತಾ ಇದ್ದೆ ನಾನು, ಆ ಉಸಿರು ತೊಗೊಳ್ಳದೆ ಹಾಡ್ತಾ ಇದ್ದೆ.
ಒಂದೇ ಬ್ರೀತು.
ಈಗ ನನಗೆ ಹಂಗೆ ಹಾಡೋಕ್ಕಾಗ್ತಾ ಇಲ್ಲ, ಆವಾಗ ಹಾಡೋವೆ. ಅದು ನೋಡಿ ಮನೆಯವರೆಲ್ಲ ಎಷ್ಟು ಚೆನ್ನಾಗಿ ಹಾಡ್ತಾಳೆ ಮಗು ಅಂತ ಹೇಳೋರು. ನನ್ನಲ್ಲಿ ಒಂದೇನೋ ಹಾಡೋ ಒಂದು ಕಲೆ ಇದೆ ಅಂಥೇಳಿ ಮನೆಯವರು ಎಲ್ಲ ಸ್ವಲ್ಪ ಅವಾಗ ಗುರುತಿಸಿದ್ರು. ಆಯಿತು ಅಂದರೆ ನನ್ಗೆ ಹೇಳೋಳು, ಆ ಹನುಮಕ್ಕನ ಹಾಡು ಹೇಳು ಅಂತ. ಅದು ಬೆಳದಿಂಗಳಿಗೆ ಕರೆಯೋದು, ಬೆಳದಿಂಗಳ ಪೂಜೆ ಅಂತ ಮಾಡ್ತಾರೆ, ತಿಂಗಳ ಮಾವ ಪೂಜೆ ಅಂತ ಮಾಡ್ತಾರೆ. ಅದು ಈಗ ನಂಗೆ ನಂತರ ಗೊತ್ತಾಯ್ತು ನನಗೆ, ಅಧ್ಯಯನ ಮಾಡಿದ್ಮೇಲೆ. ಅದಕ್ಕೆ ಮುಂಚೆ ನನಗೇನು ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಹಾಗೆ ಕುರುಡು ಕುರುಡಾಗಿ ಹಾಡ್ತಾ ಇದ್ದೆ. ಆ ಹಾಡಿನ ಒಂದು ಮೆಲೋಡಿ ಬಗ್ಗೆ ಹಾಡ್ತಾ ಇದ್ದೆ. ಬೆಳದಿಂಗಳು ಬೆಳಕಿನಾಗೆ ನಮ್ಮಣ್ಣ ಉಳ್ಳಿಯ ಚೆಲ್ಲಲೋದ, ನಮ್ಮಣ್ಣ ಹುರುಳಿನ ಚೆಲ್ಲಕ್ಕೋದ, ಹುರುಳಿಯ ಅದು ಹುಳ್ಳಿ ಅಂದರೆ ಹುರುಳಿಯ ಉಳ್ಳಿ, ಉಳ್ಳಿಯ ಕಾಳೆಲ್ಲ ಸರ್ಮಲ ಗೆಜ್ಜೆಯಾಗಿ ಗುರುಮಲ ಗೆಜ್ಜೆಯಾಗಿ ಆರಮ್ಮ, ಆರಮ್ಮ ಅಂತ ಹೇಳೋದು ಗೌರಿಗೆ, ಬ್ರಾಹ್ಮಣದ ಹೆಂಗಸು ಅಂತ. ಆರಮ್ಮ ಗೌರಮ್ಗೆ ಹವಳದ ಕೈ ತಟ್ಟೆ ಮಾಯ್ಕಾರ ನಮ್ಮಣ್ಣ ನೌಲ್ಬೇಟೆಗೆ ಹೋಗೋಣ ಬಾರಕ್ಕ ಬೆಳದಿಂಗಳಿಗೆ. ಅವ್ರು ನವಿಲು ಬೇಟೆ ಮಾಡೋರು, ಅಂತ ಅದಕ್ಕೆ ಹೋಗೋಣ ಬನ್ನಿ ಅಂತ ಬೆಳದಿಂಗಳ ಹಬ್ಬಕ್ಕೆ ಕರೆಯುವಂತಹ ಒಂದು ಹಾಡೋದು. ಬಹುಶಃ ನನಗೆ ಈ ಜಾನಪದ ನೀವು ಎಲ್ಲಿಂದ ಹುಟ್ಟಿತು ಅಂತ ನೀವು ಅನ್ನೋದು ಕೇಳೋ ಬಹುಶಃ ಇದು ನನ್ನ ಮೊದಲನೇ ಹಾಡು ಅಂತ ಪ್ರಾರಂಭ.
ಪ್ರಾರಂಭ. ಓ
ಅಂದರೆ ಹೇಗೆ ಅಂದರೆ, ಪರಿಸರದಲ್ಲೇ ನಾವು ಎಲ್ಲಿ ಯಾವ ಪರಿಸರದಲ್ಲಿ ಇರ್ತೀವಿ ಆ ಪರಿಸರ ನಮ್ಮ ಮೇಲೆ ವಿಶೇಷವಾದಂಥ ಪ್ರಭಾವ ಬೀರುತ್ತೆ. ಬಹುಶಃ ನನಗೆ 6ನೇ ವರ್ಷ ಆವಾಗಿಂದ ನನಗೆ ಈ ಜಾನಪದ ಒಂದು ವಿಶೇಷವಾದಂಥ ಆಸಕ್ತಿ, ಜಾನಪದ ಹಾಡುಗಳ ಬಗ್ಗೆ ಒಂದು ಆಸೆ. ಹಾಗೇ ಗೊತ್ತಿಲ್ಲದೆ ಹಾಗೆ ಬರ್ತಾಯಿತ್ತು ನನಗೆ. ನಾನು ಸಂಗೀತ ಅವಾಗೇನು ಕಲ್ತಿರ್ಲಿಲ್ಲ, ಹಾಗೆ ಬಂತು. ಆಮೇಲೆ ನಾನು ಶಾಲೆಗೆ ಹೀಗೆ ಶಾಲೆಗೆ ಸೇರಲೇ ಇಲ್ಲ. ನಾನು 9 ವರ್ಷ ಆದಾಗ ನಾನು ಮತ್ತೆ ಹಳ್ಳಿ ಸೇರ್ಕೊಳ್ಳಿಲ್ಲ, ನಾನು ಬೆಂಗಳೂರಿಗೆ ಬಂದೆ.
ಓ, ಅಲ್ಲಿ 9ನೇ ವಯಸ್ಸಿನವರೆಗೂ ಶಾಲೆಗೆ ಹೋಗಿಲ್ಲ.
ಹೋಗಲಿಲ್ಲ. ಅಮ್ಮನೇ ಮನೇಲಿ ಪಾಠ ಹೇಳ್ಕೊಡ್ತಾಯಿದ್ರು. 9ನೇ ವರ್ಷಕ್ಕೆ ಬೆಂಗಳೂರಲ್ಲಿ ನಮ್ಮ ದೊಡ್ಡಮ್ಮ ಇದ್ರು, ನಮ್ಮ ತಾಯಿ ಅಕ್ಕ ಅವರು, ನಾವೆಲ್ಲ ಚಿನ್ನಕ್ಕ ಅಂತ ಅವ್ರು ಕರಿತಾ ಇದ್ವಿ. ಅವ್ರ ಮಕ್ಕಳೆಲ್ಲ ಇದ್ದಾರೆ ಈಗ ಬೆಂಗಳೂರಲ್ಲೇ ಇದ್ದಾರೆ, ಅವ್ರು ಯಾರೂ ಇಲ್ಲ ಚಿನ್ನಕ್ಕ. ನಮ್ಮ ತಾಯಿಯ ಸ್ವಂತ ಅಕ್ಕ. ಅವ್ರ ಮನೆಗೆ ಬಂದು ಬೆಂಗಳೂರಲ್ಲಿ ಇಲ್ಲ ಹನುಮಂತ ನಗರದಲ್ಲಿ ಭಾರತ್ ಮಾತಾ ವಿದ್ಯಾಮಂದಿರ ಅಂತ ಒಂದು ಸ್ಕೂಲ್ ಇದೆ, ಆ ಸ್ಕೂಲಿಗೆ ಬಂದು ಸೇರಿದೆ ನಾನು. 6ನೇ ಕ್ಲಾಸಿಗೆ ಸೇರಿದೆ.
6ನೇ ಕ್ಲಾಸ್ಗೆ.
6ನೇ ಕ್ಲಾಸ್ಗೆ ಅಲ್ಲಿ ನನಗೆ ಒಂದು ಪ್ರವೇಶ ಪರೀಕ್ಷೆ ಮಾಡಿದ್ರು. ಆವಾಗ ನಮಗೇನಿತ್ತು, ನಮಗೆ 5ನೇ ಕ್ಲಾಸಿಂದ ನಮಗೆ ಇಂಗ್ಲೀಷು, ಅದಕ್ಕೆ ಮುಂಚೆ ನಮಗೇನು ಇರಲಿಲ್ಲ. A for apple, B A T bat, C A T cat ಅವಾಗ ಬರ್ತಾಯಿತ್ತು ನಮಗೆ. ಬಸವ ಬಳಪ ಅದೆಲ್ಲ ಇವಾಗ ಅದಂತರ ಬಂದಿದ್ದು, ನಮಗೆಲ್ಲ ಇರಲಿಲ್ಲ ಅವಾಗ. ಒಂದೇ ಸಲ 6ನೇ ಕ್ಲಾಸಿಗೆ ನಾನು ಸೇರಿಸ್ಕೊಂಡ್ರು. ಈ ಸ್ಕೂಲಲ್ಲಿ ನಾನೇ ಬಹುಶಃ ತುಂಬ ದೊಡ್ಡ ಗಾಯಕಿ. ಅಲ್ಲೆಲ್ಲ ಶಾಲೆಯೆಲ್ಲ ಸಮಾರಂಭಕ್ಕೆ ಅಲ್ಲಿಗೆಲ್ಲ ನಾನು ಹಾಡ್ಸೋರು, ನನ್ನ ಕರೆಯೋರು. ಅಲ್ಲಿ 65ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು ಅಲ್ಲೊಂದು ಈ ಕಂಠೀರವ ಸ್ಟೇಡಿಯಂಗೆ ಎಲ್ಲ ಶಾಲೆಗಳ ಮಕ್ಕಳು ಬರ್ತಾಯಿದ್ರು. ಅಲ್ಲಿ ನನಗೆ ಮೊದಲನೇ ಕಾರ್ಯಕ್ರಮ ನಮ್ಮ ಶಾಲೆಯಿಂದ ಕಳಿಸಿದ್ರು ನನಗೆ. ಭರತ ಮಾತೆ ಸರ್ವವ್ಯಾಪಿತೆ ಭಾರತೀಯರ ಪರಮ ಪವಿತ್ರೇ ಭಾರತ ಮಾತೆ. ಇದು ನನ್ನ ಮೊದಲನೆಯ ಕಾರ್ಯಕ್ರಮ, ನನ್ನ ಜೀವನದ ಮೊದಲನೆಯ ಕಾರ್ಯಕ್ರಮ ಇದು. ಇಲ್ಲಿ ಒಂದು ಹಾಡು ನನ್ನ ಹಾಡು ಕರೆದ್ರು. ಬೆಳಗ್ಗೆ 7 ಗಂಟೆಗೆ ನಾವೆಲ್ಲ ಡ್ರಿಲ್ ಎಲ್ಲ ಮಾಡ್ತಾಯಿದ್ವಲ್ಲ, ಆ ಸಮಯ ಕೈ ಕಾಲೆಲ್ಲ ಗಡ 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 ನಡುಗ್ತಾ ಇತ್ತು ನನಗೆ. ಫಸ್ಟ್ ಟೈಮ್ ಹಾಡಿದ್ದು ಅಷ್ಟು ಜನ, ಫಸ್ಟ್ ಟೈಮ್ ಮೊದಲು ನೋಡಿದೆ ಅಷ್ಟು ಜನ, ಮೊದಲು ನೋಡಿದ್ದು ನಾನು. ಫಸ್ಟ್ ಈ ಹಾಡು ಹೇಳ್ಬೇಕಾದ್ರೆ ನಾವು ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು ಒಂದು ಪಲ್ಲವಿ ಆ ಹಾಡು ತನಕ. ಆಮೇಲೆ ಹೋಗ್ತಾ ಹೋಗ್ತಾ ಶುರುವಾಯಿತು. ಅಲ್ಲಿಂದ ನನ್ನ ಶಾಲೆಯಲ್ಲಿ ಸಂಗೀತದ ನನ್ನ ಪಯಣ ಆಗೋಯ್ತು. ಶಾಲೆಯ ಎಲ್ಲ ಸಮಾರಂಭದಲ್ಲಿ ನಾನೇ ಹಾಡು ಬರೆಯೋದು, ನಾನೇ ಸಂಗೀತ ಮಾಡೋದು. ಆಮೇಲೆ ಡಾನ್ಸ್ ತುಂಬ ಇಷ್ಟ ನನಗೆ, ನೃತ್ಯ ತುಂಬ ಇಷ್ಟ ನನಗೆ. ನೀವು ನನ್ನ ರಾಜ್ಕುಮಾರ್ ಹಾಡುಗಳಲ್ಲಿ ಅನೇಕ ನೃತ್ಯದ ಲಯಗಳೆಲ್ಲ ಇದೆ, ನೀವು ಬಹುಶಃ ಗಮನಿಸಿರ್ಬೋದು.
ಹೌದು ಹೌದು, ರಿದಮ್ ಫಾಸ್ಟ್ ರಿದಮ್ ಇದೆ, ಡಾನ್ಸ್ ರಿದಮ್.
ಹೌದು, ಅದೆಲ್ಲ ನನ್ನ ಮನಸ್ಸಲ್ಲಿ ಇರುವಂಥ ಒಬ್ಬ ನೃತ್ಯಗಾತಿಯ ಒಂದು ಆಸೆ ಒಂದು
ಓ
ಹಾಗೆ. ಉದಾಹರಣೆಗೆ ಎಷ್ಟು ಹಾಡು ಆಗ ಮತ್ತು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದೆ ನಾನು, ನಮ್ಮ ಗ್ರೂಪೆಲ್ಲ ಮಾಡಿದೆ. ಆವಾಗ ಏನು ಮಾಡಿದೆ, ಮೊಟ್ಟ ಮೊದಲು ಒಂದು ಕವನ ಬರೆದೆ ನಾನು ಒಂದು 65ನೇ ಇಸ್ವಿಲಿ. ಕನ್ನಡವೇ ಕಸ್ತೂರಿ ನಾನದರ ಪೂಜಾರಿ, ಕನ್ನಡವೇ ಎನ್ನುಸಿರು ಎನ್ನ ಬಾಳ ಹಸಿರು ಅಂತ ಒಂದು ಕವಿತೆ ಬರೆದೆ ನನ್ನ ಶಾಲೆಯ ಮ್ಯಾಗ್ಝನ್ಗೆ. ಆ ಮ್ಯಾಗ್ಝೈನಲ್ಲಿತ್ತು. ಆಮೇಲೆ ಅದೇ ಹಾಡು, ಡ್ಯಾನ್ಸು, ನಮಗೆ ಇದು ಬೇರೆ ಬೇರೆ ಥರ ಶಾಲೆ ಎಲ್ಲ ಮಾಡ್ಕೊಂಡು ಬಂದೆ. ನಾನು ಹೈಸ್ಕೂಲ್ ಬರಬೇಕಾದ್ರೆ ಸಂಗೀತವನ್ನೇ ಐಚ್ಛಿಕವಾಗಿ ತೊಗೊಂಡೆ.
ಓಹೋ, ಅವಾಗಿತ್ತು.
ಹಾಂ, ಆವಾಗಿತ್ತು ಸರಿ ತೊಗೊಂಡೆ. ಅದಕ್ಕೂ ಮುಂಚೆ ನಮ್ಮ ದೊಡ್ಡಮ್ಮಲ್ಲಿದ್ನಲ್ಲ, ಆವಾಗ ನಮ್ಮ ದೊಡ್ಡಮ್ಮನ ನನ್ನ ಅಕ್ಕಂದರು ಅವರಿಗೆ ಸಂಗೀತ ಹೇಳೋಕೆ ಮನೆಗೆ ಒಬ್ಬರು ಮೇಷ್ಟ್ರು ಬರೋರು. ಆವಾಗ ನಾನು ಬಾಗಿಲು ಕಿಂಡಿಯಿಂದ ಅವ್ರ ಹಾಡನ್ನು ಕೇಳ್ತಾ ಇದ್ದೆ.
ಓ, ಯಾಕೆ ನೀವು ಸೇರ್ಕೊಂಡಿಲ್ಲ ಮ್ಯೂಸಿಕ್?
ಅವಾಗಿನ್ನೂ ಸೇರ್ಕೊಂಡಿರಲಿಲ್ಲ 6ನೇ ಕ್ಲಾಸಲ್ಲಿ. ನಾನು 8ನೇ ಕ್ಲಾಸಲ್ಲಿ ಹೈಸ್ಕೂಲ್ ಸೇರ್ಕೊಂಡಿದ್ದು. ನನಗೆ ನಾನು ಸಂಗೀತ ಐಚ್ಛಿಕ ತೊಗೊಳೋಕೆ ಏನು ಕಾರಣ ಅನ್ನೋಕ್ಕೆ, ಅವರು ಇಬ್ಬರು ಹಾಡು ಹೇಳ್ಕೊಡ್ಬೇಕಾದ್ರೆ ನಾನು ಈ ಬಾಗಿಲು ಸಂಧಿಯಿಂದ ದಿನಾ ಕೇಳವೆ, ದಿವಸ ಬರೋರು ಒಬ್ಬರು ಮೇಷ್ಟ್ರು ಬಂದು ಹೇಳ್ಕೊಡೋರು ಪಾಠ. ಅವರು ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಈ ಹಾಡನ್ನ ನಾನು ಫುಲ್ ಕಲ್ತ್ಕೊಂಡೆ. ಕಲ್ತ್ಕೊಂಡ್ಮೇಲೆ ಆ ಮನೆಯವರೆಲ್ಲ ಆಶ್ಚರ್ಯಪಟ್ಟರು, ಅವ್ರಿಗಿಂತ ನಾನೇ ಚೆನ್ನಾಗಿ ಹಾಡ್ತಾಯಿದ್ದೆ. ಅಂದರೆ ಆವಾಗ ಅವ್ರಿಗೆಲ್ಲ ನನ್ನ ಕಂಡ್ರೆ ತುಂಬ ಮನೇಲಿ ಅಕ್ಕಂದ್ರೆ ತುಂಬ ಮುದ್ದಾಡೋರು ನನ್ನ. ಓ ಎಷ್ಟು ಚೆನ್ನಾಗಿ ಹಾಡ್ತಾಳೆ ನೋಡು, ಎಷ್ಟು ಚೆನ್ನಾಗಿ ಹಾಡ್ತಾಳೆ ನೋಡು ಅಂತ ಮನೆ ಯಾರು ಬಂದರು ಹಾಡ್ಸೋರು, ಎಲ್ಲ ಮಾಡೋರು. ಶಾಲೆಯಲ್ಲಿ ಈ ಮೆಡಿಕಲ್ ಎಕ್ಸಾಮ್ ಆಗ್ತಾಯಿತ್ತು. ಗೋಪಾಲಕೃಷ್ಣ ಅಯ್ಯಂಗಾರ್ ಅಂತ ನಮ್ಮ ಸೆಕ್ರೆಟ್ರಿ ಡೈರೆಕ್ಟರ್ ಪಾಪ ಗೋಪಾಲಕೃಷ್ಣ ಅಯ್ಯಂಗಾರ್ ಅಂತ, ಅವರದೇ ಶಾಲೆ ಅದು. ಅವ್ರಿಗೆ ತುಂಬ ಇಷ್ಟ ಆಯಿತು ನನ್ನ ಹಾಡುಗಳೆಲ್ಲ ತುಂಬ ಇಷ್ಟ. ಯಾವಾಗಲೂ ಪ್ರತಿ ವರ್ಷ ನಮಗೆ ಮೆಡಿಕಲ್ ಎಕ್ಸಾಮ್ ಅಂತ ಮಾಡೋರು ಶಾಲೆಯಲ್ಲಿ. ಆ ಮೆಡಿಕಲ್ ಎಕ್ಸಾಮ್ ಮಾಡ್ಬೇಕಾದ್ರೆ ಅವ್ರಿಗೆ ಮಾದೋರು ಗರ್ಭಡಿಯಲ್ಲೇ ಒಂದು ಹಾಡು ಹೇಳ್ಸೋರು. ನನಗೇನು ಎಕ್ಸಾಮೇ ಮಾಡ್ತಾ ಇರಲಿಲ್ಲ, ಒಂದು ಹಾಡು ಹೇಳ್ಸ್ಬಿಟ್ಟು ನನಗೆ ಕಳಿಸ್ಬಿಡೋರು. ಪ್ರತಿ ವರ್ಷ ನನಗೆ ಈ ಹಾಡು ಹೇಳ್ಸೋರು, ಯಾವತ್ತು ಹೇಳಿದ್ಯಲ್ಲ ಮಗು ಆ ಹಾಡು ಹೇಳು ಅಂತ ಹೇಳೋರು ನನಗೆ. ಆವಾಗ ಶಾಲೆಯಲ್ಲಿ ಹಾಗೆ ತುಂಬ ನನಗೆ ಸಪೋರ್ಟ್ ಆಯಿತು.
ಭಾಗ್ಯದ ಬಳೆಗಾರ ಹೋಗಿ ಬಾತವರಿಗೆ.
ನನಗೆ ನನ್ನ ಅಕ್ಕಂದರು ಮನೇಲೆಲ್ಲರೂ ನಮ್ಮ ತಾಯಿ ಅವರೆಲ್ಲ ಈ ಹುಡುಗಿಗೆ ತುಂಬ ಆಸಕ್ತಿ ಇದೆ, ಸಂಗೀತನ ಐಚ್ಛಿಕವಾಗಿ ಕೊಡಿಸಿ ಅಂತಂದರು. ಆವಾಗ 8ನೇ ಕ್ಲಾಸ್ಗೆ ನಮಗೆ ಆಪ್ಷನಲ್ಸ್ ಅಂತ ಇತ್ತು. ನಾನು ಸಂಗೀತನ ತೊಗೊಂಡೆ ಅವಾಗ. 8, 9, 10 ಫುಲ್ ನಮ್ಗೆ ಸಂಗೀತನೇ ಅದೇ ನಮಗೆ ಐಚ್ಛಿಕವಾದಂಥ ವಿಷಯ ಇತ್ತು. ಮೊದಲನೇ ಲ್ಯಾಂಗ್ವೇಜಸ್ ಎಲ್ಲ ಇತ್ತು. ಸ್ಯಾನ್ಸ್ಕ್ರಿಟ್ ತೊಗೊಂಡೆ. ಸ್ಯಾನ್ಸ್ಕ್ರಿಟ್ ತೊಗೊಂಡ ತಕ್ಷಣ 2 ಟೆಸ್ಟಲ್ಲೂ ಫೇಲ್ ಆಗಿಬಿಟ್ಟೆ.
ಫೇಲು, 100ಕ್ಕೆ 20 ಮಾರ್ಕ್ಸು.
ಹೌದಾ?
ನೋಡಿ ಹೆಂಗಿದೆ. ಆಮೇಲೆ ಯಾಕೋ ಹೆಂಗಾಯ್ತಲ್ಲ ಅಂತ ಇದು ಸ್ವಲ್ಪ ಗಟ್ಟು ಮಾಡಬೇಕಿತ್ತು ಅದೆಲ್ಲ, ಅದರ ಗ್ರಾಮರೆಲ್ಲ ಏನೋ ಗೊತ್ತಿಲ್ಲ ನೋಡಿ, ನಮ್ಗೆ ಹಣೆಯಲ್ಲಿ ಏನು ಬರ್ದಿದೆ ಅಂತ. ಕೊನೆಗೆ ಮೂರನೇ ಟೆಸ್ಟು ಬಂತು. ಅವಾಗ ಕೇಳಿದ್ರು, ಏನಮ್ಮ ಜಯಶ್ರೀ 2 ಟೆಸ್ಟು ಫೇಲ್ ಆಗಿಬಿಟ್ಟಿಯಲ್ಲ ನೀನು, 8ನೇ ಕ್ಲಾಸಲ್ಲೇ ಫೇಲ್ ಆಗಿಬಿಟ್ಟಿಯಲ್ಲ, ಏನು ಮಾಡ್ತೀಯಾ ಅಂತ. ನಾನು ಕನ್ನಡ ತೊಗೊಂಡ್ಬಿಡ್ತೀನಿ ಸರ್, ನಂಗೆ ಸಂಸ್ಕೃತ ಬೇಡ, ಸ್ವಲ್ಪ ದೊಡ್ಡವಳಾದ್ಮೇಲೆ ಓದ್ತೀನಿ, ನಂಗೆ ಬಾಯಿ ತಿರ್ಗಲ್ಲ, ಅದು ಲುಟ್ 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 ಅಂತ ಏನೋ ಸಂಸ್ಕೃತ ಎಲ್ಲ ಗಟ್ಟು ಮಾಡಬೇಕು, ಅದೆಲ್ಲ ನಂಗೆ ಬರಲ್ಲ, ನಾನು ಕನ್ನಡ ತೊಗೊಂಡ್ಬಿಡ್ತೀನಿ ಅಂದೆ. ಸರಿ ಪಾಪ ಹಾಗೆ ಮಾಡೋ ಪುಟ್ಟ, ಕನ್ನಡ ತೊಗೊಂಬಿಡು ಅಂದರು. ಕನ್ನಡ ಬದಲಾಯಿಸಿದೆ. ಕನ್ನಡ ತೊಗೊಂಡ್ರೆ ನೆಕ್ಸ್ಟ್ ಟೆಸ್ಟಲ್ಲಿ ನಾನೇ ಫಸ್ಟು, ಇಡೀ ಅಲ್ಲಿಂದ ಇಲ್ಲಿ ತನಕ ಕನ್ನಡದಲ್ಲಿ ಯಾವತ್ತೂ ನಾನು 80 ಮಾರ್ಕ್ಸ್ ಕಮ್ಮಿ ತೊಗೊಳ್ಳೇ ಇಲ್ಲ. ಅಂದರೆ ನನಗೆ ಹೆಂಗೆ ಕನ್ನಡ ಸಾಹಿತ್ಯ ಹೇಗೆ ನನ್ನನ್ನು ಪ್ರವೇಶ ಮಾಡ್ತು ಅನ್ನೋದಕ್ಕೆ 8ನೇ ಕ್ಲಾಸಲ್ಲೇ ಗೊತ್ತಾಯ್ತು. ಎಲ್ಲಾದರೂ ಏನೇ ಹೇಳಿದ್ರು ಕನ್ನಡದಲ್ಲೇ ಇದು, ಕನ್ನಡದಲ್ಲೇ ಪದ್ಯ ಬರೆಯೋದು ಆವಾಗಲೇ ನನಗೆ ಇತ್ತು. ಆಮೇಲೆ 8, 9, 10 ಆಯಿತು. PUC mark ಬರಬೇಕಿತ್ತು. ನಾನು ಮೈಸೂರಿಗೆ ಬಂದೆ. ಮೈಸೂರಿಗೆ ಬಂದು ಅಲ್ಲಿ ಡಾನ್ಸ್ ಆ್ಯಂಡ್ ಮ್ಯೂಸಿಕ್ ಕಾಲೇಜ್ ಅಂತ, ಲಲಿತ ಕಲೆಗಳ ಕಾಲೇಜು ಅಂತ, ಅಲ್ಲಿಗೆ ನಾನು PUC ಸೇರಿಕೊಂಡೆ. PUC ಸೇರ್ಕೋಬೇಕಾದ್ರೆ ಅಲ್ಲಿ ನಮ್ಮ ಪ್ರಿನ್ಸಿಪಾಲ್ ವಿ ರಾಮರತ್ನಂ ಅಂತ, ಅವ್ರ ಮನೆಗೆ ಇಂಟರ್ವ್ಯೂಗೆ ಹೋಗಿದ್ವಿ. ನಾನು ಆ್ಯಕ್ಚುಲಿ ಕಾಲೇಜಿಗೆ ಹೋಗ್ಬೇಕಿತ್ತು, ಅವ್ರ ಮನೆಗೆ ಹೋದೆ. ತುಂಬ ಸ್ಟ್ರಿಕ್ಟು, ನೀವು ಕೇಳಿರ್ಬೋದು, ಸಂಗೀತ ಶಾಸ್ತ್ರಜ್ಞರು ಅಂದರೆ ನಂಬರ್ 1 ಅವರೇ. ಇಡೀ ನಮ್ಮ ಕರ್ನಾಟಕ ಸಂಗೀತಕ್ಕೆ ತುಂಬ ಅಥಾರಿಟಿ ಅವರು. ಈಗ ನಮ್ಮ ಕರ್ನಾಟಕ ಸಂಗೀತದಲ್ಲಿ ತುಂಬ ವಿಶೇಷವಾದಂಥ ಗ್ರಂಥಗಳು ಬರೆದಿದ್ದಾರೆ ಅವರು. ಮತ್ತು ಇನ್ನೊಬ್ಬರು ರಾ ಸತ್ಯನಾರಾಯಣ ಅಂತ, ಇತ್ತೀಚೆಗೆ ಹೋಗ್ಬಿಟ್ರು ಅವರು ಇದ್ದಾರೆ. ಅವ್ರ ತಮ್ಮ ಇನ್ನೊಬ್ಬರು ವಿಶ್ವೇಶ್ವರನ್ ಅಂತ, ಅವರೆಲ್ಲ ಒಳ್ಳೆಯ ಸಂಗೀತಜ್ಞರು, ಸಂಗೀತದ ಬಗ್ಗೆ ನೂರಾರು ಪುಸ್ತಕ ಬರೆದಿದ್ದಾರೆ. ಅದೇ ರಾಮರತ್ನಂ ತುಂಬ ಅವರು ಅಷ್ಟೇ. ಜೊತೆಗೆ ಸಾಂಬುಮೂರ್ತಿ ಅಂತ ಒಬ್ಬರು ಮಡ್ರಾಸಲ್ಲಿದ್ದಾರೆ, ಈಗ ಇಲ್ಲ, ಬಟ್ ಅವರು ಅಷ್ಟೇ ತುಂಬ ಒಳ್ಳೆಯ ಸಂಗೀತಜ್ಞರು. ಸಂಗೀತ ಶಾಸ್ತ್ರದ ಬಗ್ಗೆ ಸುಮಾರು ಗ್ರಂಥಗಳು ಬರೆದಿದ್ದಾರೆ, ಕೃತಿಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಎಡಿಟ್ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ ನಮ್ಮ ರಾಮರತ್ನಮ್. ಅವ್ರ ಮನೆಗೆ ನಮ್ಮ ಕರ್ಕೊಂಡೋದ್ರು ನಮ್ಮ ಅಕ್ಕ, ನಮ್ಮ ಸೋದರ ಮಾವನ ಹೆಂಡ್ತಿನೇ ಆಗಬೇಕು, ಅಕ್ಕನೂ ಆಗಬೇಕು, ಕರ್ಕೊಂಡೋದ್ರು. ಕರ್ಕೊಂಡೋದ್ರೆ ನಂಗೆ ಈಗೆಲ್ಲ ನಗು ಬರುತ್ತೆ ನೆನೆಸ್ಕೊಂಡ್ರೆ. ಅವರು ಏನೋ ಏನು ಕಲ್ತಿದ್ಯಾ ಅಂದರು. ಈ ಥರ ಸಂಗೀತ ತೊಗೊಂಡಿದ್ದೀನಿ ಆಪ್ಷನಲ್ ಅಂದೆ. ಶಿಸ್ತು ಅಂದರೆ ಶಿಸ್ತು, ಅವರೆಲ್ಲ ಗಡ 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 ನಡ್ಗವ್ರು, ಅವ್ರನ್ನ ಹೆದರ್ಕೊಂಡು ಕೊನೆ ತನಕ ರಾಮರತ್ನಂ ಹಾಗೇ ಇದ್ದರು, ನಾವೆಲ್ಲ ಹೆದರ್ತಾ ಇದ್ವಿ. ಆಗ ಅವರು ಹಾಂ ಎಲ್ಲಿ ಒಂದು ಹಾಡು ಹೇಳು ಅಂತಂದರು. ಹ್ಞೂ ಸರ್ ಹೇಳ್ತೀನಿ ಅಂತ. ಇವ್ರೇನು ಮಾಡೋದು, ಒಳಗೆ ಹೋಗಿ ತಂಬೂರಿ ತಂದರು ಪಾಪ. ತಂಬೂರಿ ಶ್ರುತಿ ಮಾಡ್ತಾಯಿದ್ರು. ನಾನು ಶ್ರುತಿ ಮಾಡಿದ ಮೇಲೆ ಅದ್ರ ಜೊತೆಗೆ ಹಾಡಬೇಕಿತ್ತಲ್ವ, ನಾನು ಶ್ರುತಿ ಮಾಡ್ತಾ ಇದ್ದಾಗ ಅಷ್ಟರೊಳಗೆ ನಾನು ಹಾಡು ಮುಗಿಸೇಬಿಟ್ಟೆ. ಮತ್ತೆ ಅವರು ಅಂದರು, ಏನಮ್ಮ ಶ್ರುತಿ ಮಾಡ್ತಾ ಇದ್ದೀನಿ, ಶ್ರುತಿ ಮಾಡೋಕ್ಕೆ ಮುಂಚೆನೇ ಹಾಡು ಮುಗಿಸ್ಬಿಟ್ಟಿಯಲ್ಲ ಅಂತಂದರು. ನಾನು ಒಂದು ಕೀರ್ತನೆ ಹಾಡಿದೆ. ಭೈರವಿ ಪರಮೇಶ್ವರಿ ಪರಾಶಕ್ತಿ ಪರಿಪಾಲಿಸೋ ಭೈರವಿ ಪರಮೇಶ್ವರಿ ಇದೊಂದು ಹಾಡು, ಇದು ಭೈರವಿ ರಾಗ. ಭೈರವಿ ರಾಗಲ್ಲಿ ಹಾಡ್ಬೇಕಾದ್ರೆ ಸ್ವಲ್ಪ ಬೇಸಿಕ್ ಎಲ್ಲ ಸ್ವಲ್ಪ ಚೆನ್ನಾಗಿರ್ಬೇಕು. ಅವ್ರು ಖುಷಿ ಆಯಿತು ಹಾಡಿದ್ದೆಲ್ಲ, ಹಾಂ ಚೆನ್ನಾಗಿ ಚೆನ್ನಾಗಿ ಹಾಡಿದೆ ಅಂಥೇಳಿ ಹೇಳಿದ್ರು. ಇವತ್ತು ಕೂಡ ತಂಬೂರಿ ಶ್ರುತಿ ಮಾಡ್ಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ನೆನಪಾಗುತ್ತೆ ನನಗೆ, ರಾಮರತ್ನಮ್ ಅಂತ, ರತ್ನಮ್ಮೆ ಅವರು ನಮ್ಮ ಸಂಗೀತದ ರತ್ನ ಅವರು.
ರಾಮರತ್ನ.
ಆಮೇಲೆ ಕಾಲೇಜ್ ಸೇರ್ಕೊಂಡೆ, ಬಿ ಮ್ಯೂಸಿಕ್ ಮಾಡಿದೆ. ಬಿ ಮ್ಯೂಸಿಕ್ ಮಾಡಬೇಕಾದ್ರೆ ನನಗೆ ಈ ಭಾವಗೀತೆಗಳು, ಕಾಳಿಂಗರಾವ್ ಹಾಡುಗಳೆಲ್ಲ ನಮಗೆ ಈಗ ಕಾಳಿಂಗರಾವ್ದೊಂದು ಗೊತ್ತವ ಏನು ಗೊತ್ತಿಲ್ಲ,
ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂಥ ಹೆಣ್ಣು ಇನ್ನಿಲ್ಲ.
ಎಲ್ಲಾದರೂ ಇರು ಅವ್ರದ್ದೆಲ್ಲ ಹಾಡುಗಳು ನಾವು ಪ್ರಾಕ್ಟೀಸ್ ಮಾಡಿ ನಾವು ಕಾರ್ಯಕ್ರಮ ಕೊಡ್ತಾಯಿದ್ವಿ ಮೈಸೂರಲ್ಲಿ. ಆಮೇಲೆ ಮೈಸೂರೇ ನಂದು, ಅಲ್ಲಿ ಅಷ್ಟೇ ಬೆಂಗಳೂರು. ಆಮೇಲೆ ಬೆಂಗಳೂರಲ್ಲಿ ನಾನು ಮದುವೆ ಆದಮೇಲೆ ಬಂದಿದ್ದೆ, ಅಲ್ಲಿ ತನಕ ಬೆಂಗಳೂರು ಬರಲೇ ಇಲ್ಲ ಅಷ್ಟೇ. ಬೆಂಗಳೂರಿನ ಪಯಣ ಅಲ್ಲಿಗೆ ಮುಗೀತು. ಆಮೇಲೆ ಮೈಸೂರಲ್ಲಿ ಫುಲ್ಲು ಅಲ್ಲೇ ಓದಿದ್ದು ನಾನು. ಬೇರೆ ಬೇರೆ ಸಂಸ್ಥೆಗಳಿಗೆ ಹಾಡು ಕಳಿಸೋರು ನಮ್ಮ ಕಾಲೇಜಿಂದ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಡ್ಯಾನ್ಸ್ ಆ್ಯಂಡ್ ಮ್ಯೂಸಿಕ್ ಕಾಲೇಜಿನ ಮಕ್ಕಳು ಕರೆಸ್ರಪ್ಪ ಅಂತ ಇದ್ರು. ನಮ್ಮೆಲ್ಲ ಮಹಾರಾಜ ಕಾಲೇಜು ಅಲ್ಲಲ್ಲಿ ಏನೇನು ಕಾರ್ಯಕ್ರಮ ಆದರೆ ನಮ್ಮೆಲ್ಲ 5-6 ಗ್ರೂಪ್ಗಳು ಮಾಡಿದರು. ನಾವೆಲ್ಲ ಹೋಗ್ತಾಯಿದ್ವಿ. ನಾವು ವೀಣೆನೂ ಕಲ್ತ್ಕೊಂಡೆ ಅವಾಗ, ಬೇಸಿಕ್ ವೀಣೆ ನಾನು ಕಲ್ತ್ಕೊಂಡೆ. ಅದಕ್ಕೆ ಮುಂಚೆ ಬೆಂಗಳೂರಿದ್ದಾಗ ನಮ್ಮ ಚಿಕ್ಕಮ್ಮ ಕೆ ಸುಶೀಲಾ ಅಂತ, ಅವ್ರ ಹತ್ರ ವೀಣೆ ಪಾಠ ಆಗಿತ್ತು ನನಗೆ. ನಾನು ಚಿಕ್ಕವಳಾಗಿದ್ದಾಗ ವೀಣೆ ಕಲ್ತಿದ್ದೆ. ಆದಮೇಲೆ ಅಲ್ಲಿ ನಂಗೆ ಸುಲಭ ಆಯ್ತಲ್ಲ, ಮೈನರ್ ವೀಣೆ ತೊಗೊಂಡೆ, ಮೇಜರ್ ಮ್ಯೂಸಿಕ್ ತೊಗೊಂಡೆ. ತೊಗೊಂಡಾದ್ಮೇಲೆ ಕಾರ್ಯಕ್ರಮ ಎಲ್ಲ ಹೋಗ್ತಾ ಇದ್ವಿ. ಈಗ ವಿಜಯಪ್ರಕಾಶ್ ಆಡ್ತಾರಲ್ಲ, ಅವ್ರ ತಾಯಿ ನನ್ನ ಕ್ಲಾಸ್ಮೇಟ್
ಅಲ್ಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫು.
ಲೋಪಾಮುದ್ರ ಅಂತ. ಅವರು ನಾನು ಇಬ್ಬರೂ ಪ್ರೋಗ್ರಾಮ್ಗೆಲ್ಲ ಹೋಗ್ತಾ ಇದ್ವಿ, ಕಾಲೇಜಿಂದ ಕಳಿಸೋರು ನಮ್ಮನ್ನ.
ಜಯಪ್ರಕಾಶ್ ಅವ್ರ ತಾಯಿ ನೀವು?
ತಾಯಿ, ನಾನು ನನ್ನ ತಾಯಿ ಕ್ಲಾಸ್ಮೇಟ್ ಹಾಗೆ. ಆಮೇಲೆ ಪಿ ರಾಮ ಅಂತೆಲ್ಲ ಹಾಡ್ತಾರೆ, ಅವರು ನನ್ನ ಸೀನಿಯರು. ಸುಮಾರು ಜನ ಇದ್ದಾರೆ ಈಗ ಬೆಂಗಳೂರು, ಸುಮಾರು ಜನ ಸೇರ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾಯಿದ್ವಿ. ಅಲ್ಲಿ ನನಗೆ ಈ ಕನ್ನಡ ಗೀತೆಗಳು, ಭಾವಗೀತೆಗಳು, ಶಾಸ್ತ್ರೀಯ ಸಂಗೀತದ ಜೊತೆಗೆ ನಮಗೇನಿತ್ತು ಅಂದರೆ ವೀಣೆ ಇತ್ತು ಮೇಜರು, ಸಂಗೀತ ವೋಕಲ್ ಇತ್ತು ನಮಗೆ, ಆಮೇಲೆ ಸಂಗೀತ ಶಾಸ್ತ್ರ ಇತ್ತು. ಇಡೀ ಸಂಗೀತ ಶಾಸ್ತ್ರ, ಭಾರತೀಯ ಸಂಗೀತ ಹೆಂಗೆ ಹುಟ್ಟಿತು, ಹೆಂಗೆ ಬಂತು, ರಾಗಾಲಾಪನೆ ಅಂದ್ರೇನು, ಮನೋಧರ್ಮ ಅಂದ್ರೇನು, ಸ್ವರ ಪ್ರಸ್ತಾರ ಅಂದ್ರೇನು, ರಾಗತಾನ ಪಲ್ಲವಿ, ನಾವೇ ಪಲ್ಲವಿ ನಾವು ಬರೆದು ಕಂಪೋಸ್ ಮಾಡಿ ಅಲ್ಲಿ ತಾಳ ಹಾಕಿ ಹಾಡಬೇಕು, ಅಟ್ಟ ತಾಳವರ್ಣ, ಜಂಪೆ ತಾಳವರ್ಣ, ಹಾಗೆ ಏನೇನೋ ಇತ್ತಲ್ಲ, ಅದೆಲ್ಲ ಸಂಗೀತದ ಒಂದು ಆಳವಾದಂಥ ಅಧ್ಯಯನ ನನಗೆ ಬಿ ಮ್ಯೂಸಿಕ್ ಪದವಿಯಲ್ಲಿ ಆಯ್ತು ನನಗೆ. ಹಾಗೆ ಭಾವಗೀತೆ ಬಗ್ಗೆ ಹಾಡ್ತಾ ಇದ್ವಿ. ಎಲ್ಲಾದರೂ ಇರು ಎಂತಾದರೂ ಇರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ. ಈ ಹಾಡುಗಳೆಲ್ಲ ಎಲ್ಲ ಪ್ರೋಗ್ರಾಮಲ್ಲೆಲ್ಲ ಹಾಡೋದು, ವೀಣೆ ನುಡ್ಸೋದು, ಅದಕ್ಕೊಂದು BGM, ಆ BGM ಕೂಡ ಬಾಯಿಗೆ ಬರ್ತಾಯಿತ್ತು ನನಗೆ, ಅದೆಲ್ಲ ಹಾಡೋದು. ಹಾಗೆ ಒಂದು ರೀತಿ ನನ್ನ ಈ ಸುಗಮ ಸಂಗೀತ ಅಂದರೆ ಈ ಭಾವಗೀತೆ ಗಾಯನ, ಈ ಭಾವಗೀತೆಯ ಒಂದು ಭದ್ರವಾದಂತಹ ಅಡಿಪಾಯ ನನಗೆ ಮೈಸೂರು ಬಿ ಮ್ಯೂಸಿಕಲ್ಲಿ ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ಆಯಿತು. ಅದಾದ ನಂತರ ಏನು ಮಾಡಿದೆ ನಾನು, ಕನ್ನಡ MA ಮಾಡಿಕೊಂಡೆ ಅಲ್ಲೇ ಮೈಸೂರು ಯೂನಿವರ್ಸಿಟಿಯಲ್ಲಿ ಕನ್ನಡ MA ಮಾಡಿದೆ. ಕನ್ನಡ MA ಮಾಡಿ ಆದಮೇಲೆ ಆ ಓದ್ತಾ ಇರಬೇಕಾದ್ರೆ ನನಗೆ ಈ ಪಾಠ ಮಾಡಲಿಕ್ಕೆ ಸಾಯಂಕಾಲ ಒಂದು ಟ್ಯುಟೋರಲ್ಲಿ ಸೇರಿಕೊಂಡೆ, ಸಾಯಂಕಾಲ ಪಾಠ ಮಾಡಲಿಕ್ಕೆ.
ನೀವು ಮೇಷ್ಟ್ರಾಗಿ?
ನಾನು ಮೇಡಮ್ ಆಗಿ. ನನಗೆ ಆಗ ಒಂದು 18 ವರ್ಷ ಇರ್ಬೋದೇನೋ ಅಷ್ಟೇ. ಅಂದರೆ ಬೇಗ ಬೇಗ ಬಂದಿದ್ದಲ್ಲ ನಾನು. ಒಂದು ಅಲ್ಲಿ ಟ್ಯೂಟರ್ ಎಲ್ಲ ದೊಡ್ಡ ದೊಡ್ಡ ಮಕ್ಕಳು, ನನಗಿಂತ ಎತ್ತೆತ್ತರ ಇದ್ದಾರೆ ಮಕ್ಕಳು. ಅವ್ರು ನೋಡಿದ್ರೆ ನನಗೆ ಫಸ್ಟು ತುಂಬ ಹೆದರಿಕೆ ಆಗೋದು. ಹಿಂಗೆ ಟೇಬಲ್ ಇಟ್ಕೊಂಡು ಪಾಠ ಮಾಡಿದೆ ಮೊದಲನೇ ದಿವಸ, ಎಲ್ಲ ಕಡ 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 ನಡುಗ್ತಾ ಇತ್ತು. ಆ ಹುಡುಗರೆಲ್ಲ ಆಡ್ಕೋತಾ ಇದ್ರು, ನೋಡುವ ಮೇಡಮ್ ಸೀರೆ ಸೀರೆ ಇಟ್ಕೊಂಡು ಹೋಗಿದ್ದೆ, ಮೇಡಮ್ ಸೀರೆ ನೋಡ್ರೋ, ಮೇಡಮ್ ಜಡೆ ನೋಡ್ರೋ ಅಂತೆಲ್ಲ ಹೇಳೋರು. ನನಗೆ ಸ್ವಲ್ಪ ಹೆದರಿಕೆ ಆಯಿತು. ಆದರೆ ಸ್ವಲ್ಪ ನಾನು ಅಂದರೆ ತುಂಬ ಯಾವುದನ್ನು ನಾನು ತುಂಬ ಸ್ಪೋರ್ಟಿವಾಗಿ ತೊಗೊಳ್ಳೋದು ಮತ್ತು ತಮಾಷೆಯಾಗಿ ತೊಗೊಳ್ಳೋದು. ಯಾವತ್ತೂ ನಾನು ಯಾವ್ದು ಬಗ್ಗೆ ನಾನು ಯೋಚನೆ ಮಾಡಿದ್ದೇ ಇಲ್ಲ ನಾನು. ಆಮೇಲೆ ಯೋಚನೆ ಮಾಡೋರು ನಾನು ಯೋಚನೆ ಮಾಡೋಕ್ಕೆ ಬಿಡಲ್ಲ ನಾನು, ಹಾಗೆ ನನ್ನ ವ್ಯಕ್ತಿತ್ವ ಹಾಗೆ ಎಲ್ಲ ಇದೆ. ಮತ್ತು ಆ ಮಕ್ಳಿಗೆ ಸ್ವಲ್ಪ ತಮಾಷೆ ಮಾಡಿ ಎಲ್ಲ ಮಾಡಿ ಅವ್ರನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟು ಸೊ ಒಳ್ಳೆಯ ಹೆಸರು ತೊಗೊಂಡೆ ಅಲ್ಲಿಂದ. ಅಲ್ಲಿಂದ ಏನು ಮಾಡಿದೆ, MA ಮಾಡಿದೆ. MA ಮಾಡಿದ್ರೆ ಸ್ವಲ್ಪ ಒಂದು 6 ತಿಂಗಳು ಟ್ರೈ ಮಾಡಿದೆ ಕೆಲಸ ಸಿಗತ್ತಾ ಅಂತ. ನನಗೆ ಕೆಲಸ ಸೇರಬೇಕು ತುಂಬ ಆಸೆ ಇತ್ತು ನನಗೆ, ಸಿಗಲಿಲ್ಲ. ಆಮೇಲೆ ಮಾಡಿದೆ ಸರಿ PhD ಮಾಡಿಬಿಡೋಣ ಅಂತ ಆಸೆ ಆಯಿತು. ಆ PhD ಮಾಡೋಕ್ಕೆ ಹೋದಾಗ ಅಲ್ಲಿ ಹಾಮಾನಕ್ ಅವರು ಅಧ್ಯಯನ ಕೇಂದ್ರದಲ್ಲಿದ್ದರು. ಅಲ್ಲಿ ಹೋದೆ. ಅಲ್ಲಿ ಹೋಗ್ಬಿಟ್ಟು ಸರ್ ಈ ಥರ PhD ಮಾಡ್ಬೇಕು ನಾನು ಅಂತ ಹೇಳಿದೆ. ಆಮೇಲೆ ಎಷ್ಟು ವರ್ಷ ನಿಂಗೆ ಅಂದರು. ಎಷ್ಟು ವರ್ಷ, ಏನು ಬರ್ದಿದ್ದೀಯ ಇಲ್ಲಿ ತನಕ ಅಂದರು. ಏನು ಬರ್ದಿಲ್ಲ ಅಂದರು. ಬೈದು ಚೆನ್ನಾಗಿ ಬೈದು ಕಳಿಸ್ಬಿಟ್ರು. ಚೆನ್ನಾಗಿ ಬೈದು ಹೋಗ್ಬಿಟ್ಟು ಏನೋ ಬರೀ, ಏನೋ ಲೇಖನ ಬರೀ, ಪುಸ್ತಕ ಬರೀ ಅಂಥೇಳಿ ಬೈದರೆ ಅವ್ರು ಬೈದಿದ್ದು ನನ್ನ ಗಂಗೋತ್ರಿಲಿ, ನಮ್ಮ ಮನೆ ಇದ್ದದ್ದು ವಿದ್ಯಾರಣ್ಯಪುರ, ಅಲ್ಲಿಂದ ಒಂದು 7 ಕಿಲೋಮೀಟ್ರು. ಅಲ್ಲಿಂದ ನಡ್ಕೊಂಡು ಹೋದೆ, ಹತ್ಕೊಂಡು ರೋಡ್ ಉದ್ದಕ್ಕೂ. ಎಷ್ಟು ಬೇಜಾರಾಯಿತು ನನಗೆ ಅಂದರೆ, ಅಯ್ಯೋ ನನಗೆ ನಾನು ಆಸೆ ನೆರವೇರಲಿಲ್ವಲ್ಲ, ಯಾರೋ ಹೊಡೆದು ಬಿಟ್ರೇನೋ ಅನ್ನೋಷ್ಟು ನನಗೆ ಬೇಜಾರಾಯಿತು. ಹತ್ಕೊಂಡು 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 ಉದ್ದಕ್ಕೂ ಹೋದೆ, ತುಂಬ ಬೇಜಾರಾಯಿತು. ಆಮೇಲೆ ನಮ್ಮ ತಾಯಿಗೆ ಹೇಳಿದೆ, ಈ ಥರ ಅಮ್ಮ ನಂಗೆ ಅವರೇ ಇವ್ರಿಗೆ ಒಪ್ಕೊಳ್ಳಿಲ್ವಲ್ಲ, ಏನು ಮಾಡೋದು ಅಂತ. ಸರಿ, ಅಷ್ಟರೊಳಗೆ ಅಲ್ಲಿ ಬಸವಾರಾಧ್ಯ ಅಂತ ಒಬ್ಬರು ಇದ್ದರು, ಅಲ್ಲೇ ಪ್ರಸಾರಂಗದಲ್ಲಿ ಇದ್ದರು. ಅವರ ಕನ್ನಡ ಅಧ್ಯಯನದಲ್ಲಿ ಅವ್ರು ಬೇರೆ ಇದ್ದರು. ಆವಾಗ ಅವ್ರನ್ನ ಕೇಳಿದೆ, ಅವರು ಒಂದು ಕೆಲಸ ಮಾಡು, MPhil ಮಾಡಿಬಿಡು, MPhil ಮಾಡಿದ್ರೆ PhD ಮಾಡ್ಬೋದು ನೀನು, ಅದಕ್ಕೆ ಯೋಚನೆ ಮಾಡ್ತೀಯಾ ಅಂತಂದರು. ಸರಿ MPhil ಮಾಡ್ಬೋಣ ಅಂತ ಅಂದ್ಕೊಂಡೆ. ಕೊನೆಗೆ ಮಡ್ರಾಸ್ಗೆ ಹೋದೆ. ನಮ್ಮ ತಂದೆಗೆ ನಾನು ಕರ್ಕೊಂಡು ಹೋದರು. ಮಡ್ರಾಸ್ಗೆ ಹೋದರೆ ಅಲ್ಲಿ ಡಾಕ್ಟರ್ ಕೆ ಕುಶಾಲಪ್ಪ ಗೌಡ ಅಂತ ಈಗ ಇದ್ದಾರೆ, 87 ವರ್ಷ ಅವ್ರಿಗೆ ಇದ್ದಾರೆ ಈಗ. ಸುಳ್ಯ ಇದೆಯಲ್ಲ ದಕ್ಷಿಣ ಕರ್ನಾಟಕ, ಅಲ್ಲಿ ಸುಳ್ಯದಲ್ಲಿ ಇದ್ದಾರೆ, ಅಲ್ಲಿ ಮನೆ ಅವ್ರು, ಜಟ್ಟಿಪಳ್ಯ ಅಂತ ಅಲ್ಲೇ ಅವ್ರ ಮನೆ. ಅಲ್ಲಿ ಹೋದೆ. ಅಲ್ಲಿ ಹೋಗಿ ಈ ಥರ ನಮ್ಗೆ ತುಂಬ ಆಸೆ ಇದೆ ನನಗೆ MPhil ಮಾಡಬೇಕು ಅಂದೆ. ಅಲ್ಲಿ ಅವ್ರು ಹೊರಗೆ ಬೇರೆ ಕಡೆಯಿಂದ ಕನ್ನಡದವ್ರು ಬಂದರೆ ತುಂಬ ಖುಷಿ ಅವ್ರಿಗೆ, ಸೇರಿಸ್ಕೊಂಡ್ರು. ಅಲ್ಲಿ ಹಾಸ್ಟೆಲ್ ಎಲ್ಲ ಆಯಿತು. ಅಲ್ಲಿ MPhil ಮಾಡ್ಬೇಕಾದ್ರೆ ನನಗೆ ಅಲ್ಲಿ ತನಕ ನಾನು ಒಂದು ರೀತಿ ಅಯ್ಯೋ ನನಗೇನು ಗೊತ್ತಿಲ್ವೇನೋ, ಏನೋ ಪೆದ್ದೇನೋ, ನನಗೆ PhD ಕೊಡಲಿಲ್ವಲ್ಲ ಅವರು, PhD ಬರಲಿಲ್ವಲ್ಲ ಅಂತ ಮನಸ್ಸಿಗೆ ಸ್ವಲ್ಪ ಒಂಚೂರು ಬೇಜಾರಿತ್ತು ನನಗೆ. ಈಗ ಕುಶಾಲಪ್ಪ ಗೌಡ ಹತ್ರ ಹೋದ ತಕ್ಷಣ ಅವ್ರಿಗೆ ಎದುರು ಕೂತಿದ್ದೆ. ಎದುರು ಕೂತಿದ್ದಾಗ ಯಾರೋ ಒಬ್ಬರು ಬಂದರು. ಬಂದ್ಬಿಟ್ಟು ಅವ್ರ ಹತ್ರ ಹೇಳಿದ್ರು, ಈ ಥರ ಕೆಲಸಕ್ಕೆ ಸೇರ್ಕೋಬೇಕು ಅಂತ ಇದ್ದೀವಿ, ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಿ ಅಂತ ಕೇಳಿದ್ರು. ತಕ್ಷಣ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ನೋಡಿ, ಯಾವ ವಶೀಲಿ ಗಿಶೀಲಿಂದ ಜನ ಮುಂದೆ ಬರಬಾರ್ದು, ನಿಮ್ಮ ಪ್ರಾಮಾಣಿಕತನೆಯಿಂದ, ನಿಮ್ಮ ಪ್ರಾಮಾಣಿಕವಾದಂತಹ ಒಂದು ಟ್ಯಾಲೆಂಟಿಂದ, ನಿಮ್ಮ ಏನು ನಿಮ್ಮ ಯೋಗ್ಯತೆಯಿಂದ ನೀವು ಬರಬೇಕು, ಇನ್ನೊಬ್ಬರ ಹತ್ರ ಹಾಗೆ ನೀವು ವಶೀಲಿ ಮಾಡಿಸ್ಕೋಬಾರ್ದು ಅಂತ ಬುದ್ಧಿ ಹೇಳಿದ್ರು. ನಾನು ಅಪ್ಲಿಕೇಶನ್ ಹಾಕಕ್ಕೆ ತೊಗೊಂಡೋಗಿ ಕೂತಿದ್ದವಳು, ಅವ್ರ ಮಾತು ಕೇಳಿದೆ. ಆಗಲೇ ನನಗೆ ಅವ್ರ ಮೇಲೆ ತುಂಬ ವಿಶೇಷವಾಗಿ ಪ್ರಭಾವ ಬೀರಿದ್ರು. ಇವು ಎಂತಹ ಮಹಾನ್ ಗುಣ ಇದೆ, ಇದ್ದರೆ ಇಂತಹ ಗುರುಗಳು ಕೆಲಸ ಮಾಡಬೇಕಪ್ಪ. ನಿಜವಾಗ್ಲೂ ಒಬ್ಬರು ಯೋಗ್ಯತೆನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋದಲ್ಲದೆ ಇನ್ನೊಬ್ಬರು ಎಷ್ಟು ದಿವಸ ನಮ್ಮನ್ನು ತೆಂಗಿನ ಮರಕ್ಕೆ ಹಚ್ಚೋಕ್ಕೆ ಸಾಧ್ಯ ಅಂತ ಅನಿಸ್ತು. ಅವತ್ತಿಂದ ನನಗೆ ಅವ್ರ ಬಗ್ಗೆ ವಿಶೇಷವಾದ ಗೌರವ. ಅಲ್ಲೇ MPhil ಮಾಡಿದೆ.
ಮನ್ನಿಸು ಎನ್ನ ಲಕ್ಷ್ಮಿಯೇ ಎನ್ನ ಪರಾಧವ.
ಚಿನ್ನಪ್ಪ ಗೌಡ ಅಂತ ಅವರು ನನ್ನ ಜೊತೆ ಇದ್ರು. ಆಮೇಲೆ ಪ್ರತಿಭಾ ನಂದಕುಮಾರ್ ಅಂತ ಈಗ ಎಲ್ಲ ಹಾಡ್ತಾರೆ, ಅವರು ಅಲ್ಲಿದ್ದರು. ಆಮೇಲೆ ಪುರುಷೋತ್ತಮ ಬಿಳಿಮಲೆ ಅಂತ ಅವರು ಇದ್ದಾರೆ. ನಮ್ಮ ಸುಬ್ರಹ್ಮಣ್ಯ ಹೆಗ್ಡೆ, ಇನ್ನೊಬ್ಬರು, ಹೀಗೆ 5-6 ಜನ ಇದ್ವಿ. ನಾಗಲಕ್ಷ್ಮಿ ಅಂತ ಅವರು ಒಬ್ರು ಎಲ್ಲ ಇದ್ದರು. ನಮಗೆ ಒಂದು ವರ್ಷ ನಾವು MA ಪಾಠ ಮಾಡಬೇಕಿತ್ತು, MPhil ಮಾಡೋರು. ಆ ಟೈಮಲ್ಲಿ ನಾನು ಚಿನ್ನಪ್ಪ ಗೌಡಂಗೆ ಪಾಠ ಮಾಡಿದ್ದೀನಿ, ಪ್ರತಿಭಾ ನಂದಕುಮಾರ್ ಪಾಠ ಮಾಡಿದ್ದೀನಿ, ಆಮೇಲೆ ಪುರುಷೋತ್ತಮ ಬಿಳಿಮಲೆ ನಾವು ಪಾಠ ಮಾಡ್ತಾಯಿದ್ವಿ. ನಮಗೆ ಅದು ಒಂದು ವರ್ಷ ನಾವು MA ಪಾಠ ಮಾಡಬೇಕು, ಜೊತೆಗೆ ನಾವು ಸಂಶೋಧನಾ ಗ್ರಂಥವನ್ನು ಒಂದು ಅಲ್ಲಿಗೆ ಪ್ರೆಸೆಂಟ್ ಮಾಡಬೇಕು. ಆ ಟೈಮಲ್ಲಿ ಆಕಾಶವಾಣಿಯಿಂದ ನಮಗೊಂದು ಕಾರ್ಯಕ್ರಮ ಕೊಟ್ಟರು. ಆವಾಗ ಎಲ್ಲರೂ, ಪುರುಷೋತ್ತಮ ತುಂಬ ತಮಾಷೆ, ಅವನು ನಿದ್ದೆ ಮಾಡಿ ಮಲಗುವ 100 ವಿಧಗಳು ಅಂತ ತೋರಿಸ್ತಾ ಇದ್ದೆ. ಮಲಗಿ ಮಲಗಿ ಏನೋ ಮಾತಾಡ್ತಾಯಿದ್ರು, ತುಂಬ ತಮಾಷೆ, ತುಂಬ ಅಭಿನಯ. ಆಮೇಲೆ ಚಿನ್ನಪ್ಪ ಗೌಡ ಕೊನೆಗೋಲು ಯಕ್ಷಗಾನದ ಬಾಯಲ್ಲಿ ಹೇಳ್ತಾ ಇದ್ದ. ಪ್ರತಿಭಾನು ತುಂಬ ಜಾಣೆ. ಅವಳು ಏನು ಮಾಡ್ತಾಯಿದ್ಲು, ಅಲ್ಲಿ ಎಲ್ಲ ಬರೋ ತಮಿಳಲ್ಲಿ ಬರುವಂಥ ಕನ್ನಡಕ್ಕೆ ಅನುವಾದ ಮಾಡೋಳು, ಕನ್ನಡಕ್ಕೆ ಬರೋದಕ್ಕೆ ತಮಿಳಿಗೆ ಅನುವಾದ ಮಾಡೋಳು. ಕುಶಾಲಪ್ಪ ಗೌಡರಿಗೆ ತುಂಬ ಇಷ್ಟ ನಮ್ಮ ಕಂಡ್ರೆ, ತುಂಬ ಪ್ರೀತಿ ಮಾಡೋರು ಅವರು. ಆಕಾಶವಾಣಿ ಒಂದು ಕಾರ್ಯಕ್ರಮ ಆಯ್ತು ಅಲ್ಲಿ ನಮಗೆ ಮದ್ರಾಸಲ್ಲಿ, ಇಲೈಂಗರ್ ಇಸೈ ಅಂತ ಒಂದು ಕಾರ್ಯಕ್ರಮ. ಇಲೈಂಗರ್ ಅಂದರೆ ನಮ್ಮ ಯುವ ಸಂಗೀತ ಅಂತ ಹೇಳಲ್ವ, ಇಲೈಂಗರ್ ಅಂದರೆ ಚಿಕ್ಕವರು, ಇಸೈ ಅಂದರೆ ಸಂಗೀತ. ಇಲೈಂಗರ್ ಇಸೈ ಅಂತ ಒಂದು ಕಾರ್ಯಕ್ರಮ ನಮ್ಮನ್ನು ಕೊಟ್ಟರು ನಮ್ಮ ಯೂನಿವರ್ಸಿಟಿಯಿಂದ. ಅವಾಗೆಲ್ಲ ನಾವೆಲ್ಲ ಹೋದ್ವಿ, ನಾವೆಲ್ಲ ಹಾಡಿದ್ವಿ, ಸುತ್ತಲೂ ಕೂತಿದ್ವಿ. ಅವಾಗೂ ಒಂದು ಹಾಡು ಹಾಡಿದೆ ನಾನು. ಆಗೇನಾಯಿತು, ನಾನು ಹಾಡಬೇಕಾದ್ರೆ ಅಲ್ಲಿ ಆಕಾಶವಾಣಿ ಡೈರೆಕ್ಟ್ ಒಬ್ಬರು ದುರ್ಗಾ ಭಾಸ್ಕರ್ ಅಂತ ಇದ್ದರು. ಪಾಪ ಅವರೇ ಬಂದು ಅವರೇ ತಂಬೂರಿ ಮಿಟ್ಟಿದ್ರು. ಅವಾಗೆಲ್ಲ ಓಡ್ಬೋದು, ಅಯ್ಯೋ ಅಮ್ಮ ಅಮ್ಮ ನಿಂಗೆ ಅದಕ್ಕೆ ಒಂದಿಂಗೋ, ನಿಂಗೆ ಅದಕ್ಕೆ ಒಂದಂಗೋ ಅಂತ. ಪರವಾಗಿಲ್ಲ ಪರವಾಗಿಲ್ಲ ಅಂತ ಅವರೇ ಕೂತ್ಕೊಂಡು ತಂಬೂರಿ ನುಡಿಸಿ, ತುಂಬ ಚೆನ್ನಾಗಿ ಹಾಡ್ತೀಯಾ, ಸಂಗೀತ ಬಿಡಬೇಡ. ಆಗ ನಾನು ಸಂಗೀತ ಬಿಟ್ಟಿದ್ದೆ, ಅಂದರೆ ನಾನು ಸಾಹಿತ್ಯಕ್ಕೆ ಬಂದುಬಿಟ್ಟಿದ್ನಲ್ಲ, MA ಮಾಡಿ MPhil ಮಾಡಿ ಬಂದಿದ್ನಲ್ಲ. ಬಟ್ MPhil ನಾನು ತೊಗೊಂಡಿದ್ದು ಗೀತರೂಪಕದ ಬಗ್ಗೆ, ಆದರೂ ಕೂಡ ಪ್ರಾಕ್ಟಿಕಲಾಗಿ ನನಗೆ ಸಂಗೀತ ಏನು ಇರಲಿಲ್ಲ, ನನಗೆ ಅಭ್ಯಾಸ ಇರಲಿಲ್ಲ. ಆವಾಗ ಒಂದು ಹಾಡಿದೆ ನಾನು, ಪಾಲಿಸಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ, ಏ ಪಾಲಿಸಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ.
ಪಾಲಿಸಮ್ಮ. ಈ ಹಾಡು ಪಾಪ ಬಂದು ತುಂಬ ಸಂತೋಷಪಟ್ಟರು ಆ ದುರ್ಗಾ ಭಾಸ್ಕರ್. ತುಂಬ ಚಿಕ್ಕ ಹುಡುಗಿ ನೀನು, 77 78ರಲ್ಲಿ ನಾನು ಮಾಡಿದ್ದು MPhil, ನೀನು ಖಂಡಿತ ಮುಂದುವರಿಸು, ತುಂಬ ಒಳ್ಳೆಯ ಟ್ಯಾಲೆಂಟ್ ಇದೆ ನಿನಗೆ ಅಂತೆಲ್ಲ ಹೇಳಿದ್ರು. ನಮ್ಮ ಕುಶಾಲಪ್ಪ ಕೊಟ್ಟರು, ತುಂಬ ಸಂತೋಷ ಆಗೋಯ್ತು ಪಾಪ. ಇವು ನಮ್ಮ ಕೇಂದ್ರದಲ್ಲಿ, ನಮ್ಮ ಅಧ್ಯಯನ ಕೇಂದ್ರದಲ್ಲಿ ಕಲೆ ಮಡುಗಟ್ಟಿದೆ ಅಂತ ಹೇಳಿದ್ರು ಪಾಪ.
ನಾವು ಬರುತ್ತೇವಿನ್ನ ನೆನಪಿರಲಿ ನೆನಪಿರಲಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.